ದೇಶದಾದ್ಯಂತ ಗಣೇಶ ಚತುರ್ಥಿಗೆ ಕ್ಷಣಗಣನೆ ಆರಂಭವಾಗಿದ್ದು ವ್ಯಾಪಾರ ವಹಿವಾಟುಗಳು ಭರದಿಂದ ಸಾಗಿವೆ. ಆದರೆ ಸೋಮವಾರದವರೆಗೆ ಸುಮ್ಮನಿದ್ದ ಮಳೆರಾಯ ಮಂಗಳವಾರ ಬೆಳಗ್ಗೆಯಿಂದ ದಿಢೀರ್ ಎಂಟ್ರಿ ಕೊಟ್ಟಿದ್ದು ಹಬ್ಬದ ಕಳೆಯೇ ಕಡಿಮೆ ಆಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗಣೇಶ ಚತುರ್ಥಿ ಹಬ್ಬದ ಸಂಭ್ರಮಕ್ಕೆ ಮಳೆ ಆತಂಕ ತರುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಕಳೆದ ನಾಲ್ಕು ದಿನಗಳಿಂದ ಮಳೆ ತಾತ್ಕಾಲಿಕ ಬಿಡುವು ನೀಡಿದ್ರೂ ಇವತ್ತಿನಿಂದ ಮತ್ತೆ ಆರ್ಭಟ ಪ್ರಾರಂಭವಾಗಿದೆ. ನಿರಂತರ ಮಳೆ ಸುರಿತಾ ಇರುವ ಪರಿಣಾಮ ಹೂವು, ಹಣ್ಣು ಮತ್ತು ತರಕಾರಿ ವ್ಯಾಪಾರಸ್ಥರಲ್ಲಿ ಭೀತಿ ಮೂಡಿಸಿದೆ. ಹಬ್ಬದ ಅಂಗವಾಗಿ ಸಾಮಾನ್ಯವಾಗಿ ಹೂವು, ಹಣ್ಣು ಮತ್ತು ಪೂಜಾ ಸಾಮಗ್ರಿಗಳ ಬೇಡಿಕೆ ಹೆಚ್ಚಾಗುತ್ತದೆ. ಇದೀಗ ಮಳೆಯು ಸುರಿತಾ ಇದ್ದು ಮಳೆಯಿಂದ ಬೆಲೆ ಮತ್ತಷ್ಟು ಹೆಚ್ಚಾಗಿದೆ. ಇದರಿಂದ ಗ್ರಾಹಕರು ಬೆಲೆ ಏರಿಕೆಯ ಬಿಸಿ ಅನುಭವಿಸ್ತಾ ಇದ್ರೆ ಮಳೆಯಿಂದ ಹಬ್ಬದ ಸಂಭ್ರಮ ಕುಂಠಿತವಾಗಬಹುದೇ ಎನ್ನುವ ಆತಂಕ ವ್ಯಾಪಾರಸ್ಥರು ಮತ್ತು ಜನರಲ್ಲಿ ತಲೆದೋರಿದೆ. ವರುಣ ಶಾಂತನಾಗಿ ಹಬ್ಬದ ಸಂಭ್ರಮ ಹೆಚ್ಚಾಗಲಿ ಎಂದು ಭಕ್ತರು ಪ್ರಾರ್ಥಿಸಿದ್ದಾರೆ.
ಮಳೆ ಜೋರಿದೆ, ಬೆಳಗಿಂದ ಮಳೆ ಇದೆ ಸರ್. ಈ ಹೂ ನೋಡಿದ್ರೆ ಸಿಕ್ಕಾಪಟ್ಟೆ ರೇಟ್ ಇದೆ. ಆರ್ ಸಾವಿರ ಏಳು ಸಾವಿರ ರೂಪಾಯಿ ಹೂವ ರೇಟ್ ಇದೆ. ನೂರ ಐವತ್ತು ರೂಪಾಯಿ ಮಾರಾಟ ಮಾಡಿದ್ರೇ ದುಡ್ಡು ಆಗೋದಿಲ್ಲ. ನಾವು ಮಳೆ ಎದುರ್ಕಾಗಿ ಮಾರಾಟ ಮಾರಾಕುಂತೀವಿ. ಏನ್ ಮಳೆ ಬಂದ್ರೆ ಮತ್ತೆ ಎಲ್ಲಾ ಲಾಸ್ ಇರ್ತೈತಿ ಹೂವ. ಮಳೆ ನೀರ್ ತಾಗಿದ್ರೆ ಹೂವ ಹಾಳಾಗಿ ಬಿಡ್ತದೆ. ಅದಕ್ಕೆ ಹೂವ ಸಿಕ್ಕಾಪಟ್ಟೆ ಇದೆ. ವ್ಯಾಪಾರ ನೋಡಿದ್ರೆ ಸ್ವಲ್ಪ ಡೌನ್ ಇದೆ ತುಟ್ಟಿಯಾಗಿ. ಏನ್ ಮಾಡ್ಬೇಕಂತ ಯೋಚನೆ ಗೊತ್ತಾಗಕುಂತಿಲ್ಲ.
ಗ್ರಾಹಕರೆಲ್ಲ ಏನಂತಾರೆ? ಜಾಸ್ತಿ ಅಂತಾರೆ.
ಗ್ರಾಹಕರ ಅಂದ್ರೆ ಇಷ್ಟು ರೇಟ್ ಯಾಕಂದ್ರೆ ಬೈದ್ ಬೈದ್ ಹೋಗಾಕುಂತಾರೆ. ಏನ್ ಮಾಡೋದು, ಮಳಿ ಸಲುವಾಗಿ ರೇಟ್ ಅಲ್ಲಿ ಬೆಲೆ ಜಾಸ್ತಿ ಆದ್ಮೇಲೆ ನಾವು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆಕ್ಷನ್ ಹೆಂಗ್ ಡೈಲಿ ಆಕ್ಷನ್ ನಡೀತೈತಿ ಅಲ್ಲಿ. ಅದಕ್ಕೆ ಸಲುವಾಗಿ ಬೆಳೆ ಹೆಚ್ಚಿಗೆ ಇದೆ. ನೂರ ಐವತ್ತು ರೂಪಾಯಿ ಮಾರಾಟ ಮಾಡಾಕುಂತೀವಿ.
ನಿನ್ನೆವರೆಗೂ ಮಳೆ ಇರಲಿಲ್ಲ ಈ ತರ.
ನಿನ್ನೆ ಇಲ್ಲ, ಅಲ್ಲೇ ಒಂದ್ ಮೂರ್ ನಾಲ್ಕು ದಿನದಿಂದ ಮಳೆ ಸ್ಟಾರ್ಟ್ ಐತೆ ಅಂತ್ರಿ.
ಇಲ್ಲಿ ಕಾರವಾರದಲ್ಲಿ
ಕಾರವಾರದಲ್ಲಿ ನಿನ್ನೆ ಮಳೆ ಇದ್ದಿದ್ದಲ್ಲ, ಇವತ್ತಿಂದ ಸ್ವಲ್ಪ ಮಳೆ ಚಾಲೂ ಆಗಿದೆ ಬೆಳಗಿಂದ.
ಹಂಗ ಮಳೆ ಬಂದ್ರೆ ಕಷ್ಟ ಅಲ್ಲ ಈ ಹಬ್ಬ ಸಂಭ್ರಮ.
ಹೌದು ಸರ್, ಏನ್ ಮಾಡ್ಲಿಕ್ಕೆ ಗೊತ್ತಾಗಕುಂತಿಲ್ಲ.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.